One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಹೊನ್ನಳ್ಳಿಯಲ್ಲಿ ತೆಪ್ಪ ಮುಗುಚಿ ಇಬ್ಬರು ಸಾವನ್ನಪ್ಪಿದ್ದಾರೆ. ತುಂಗಭದ್ರಾ ನದಿಯಲ್ಲಿ ತೆಪ್ಪ ಮುಗುಚಿ ಇಬ್ಬರು ನೀರು ಪಾಲಾಗಿದ್ದಾರೆ. ಇದ್ರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ಎಸ್, ಸುದ್ದಿ ನೋಡ್ತಾ ಹೋಗೋಣಂತೆ. ಎಲ್ಲಿ, ಏನು, ಯಾವಾಗ ಅಂತಂದೇಳಿ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ಇದು one kannada news breaking. ಹೊನ್ನಳ್ಳಿಯಲ್ಲಿ ನಡೆದಂತಹ ಘಟನೆ, ತೆಪ್ಪ ಮುಗಿಚಿ ಇಬ್ಬರು ನೀರು ಪಾಲಾಗಿದ್ದಾರೆ. ತುಂಗಭದ್ರಾ ನದಿಯಲ್ಲಿ ನಡೆದಂತಹ ಘಟನೆ, ಹೊನ್ನಳ್ಳಿ ಪಟ್ಟಣದ ತುಂಗಭದ್ರಾ ನದಿಯಲ್ಲಿ ನಡೆದಂತಹ ಘಟನೆ ಇದು. ಹೊನ್ನಳ್ಳಿ ಪಟ್ಟಣದಲ್ಲಿ ನಡೆದಂತಹ ಘಟನೆ ಇದು. ಹೊನ್ನಳ್ಳಿ ಪಟ್ಟಣಕ್ಕೆ ಹೊಂದಿಕೊಂಡಂತಹ ತುಂಗಭದ್ರಾ ನದಿಯಲ್ಲಿ ಇಬ್ಬರು ಯುವಕರು ನೀರು ಪಾಲಾಗಿದ್ದಾರೆ. Davanagere ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನಲ್ಲಿ ನಡೆದಂತಹ ಘಟನೆ ಇದು. ತಿಪ್ಪೇಶ್ ಹತ್ತೊಂಬತ್ತು ವರ್ಷ, ಮುಕ್ತಿಯಾರ್ ಇಪ್ಪತ್ತೈದು ವರ್ಷ, ಇಬ್ಬರು ಮೃತ ದುರ್ದೈವಿಗಳು. ಇಬ್ಬರು ಮೃತ ದುರ್ದೈವಿಗಳ ಶವವನ್ನು ಹುಡುಕ್ತಾ ಇದ್ದಾರೆ. ಮೃತದೇಹಕ್ಕಾಗಿ ಹುಡುಕಾಟ ನಡೀತಾ ಇದೆ. ಸತತ ಎರಡು ತಾಸಿನಿಂದ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಮುಳುಗು ತಜ್ಞರು. ಎಸ್, ಇದು ಹೊನ್ನಳ್ಳಿಯಲ್ಲಿ ನಡೆದಂತಹ ಘಟನೆ. ಹೊನ್ನಳ್ಳಿಯ ಪಟ್ಟಣದಲ್ಲಿ ಇರುವಂತಹ ತುಂಗಭದ್ರಾ ನದಿಯಲ್ಲಿ ತೆಪ್ಪ ಮುಗಿಚಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಹೊನ್ನಳ್ಳಿ ಪಟ್ಟಣದ ತುಂಗಭದ್ರಾ ನದಿಯಲ್ಲಿ ನಡೆದಂತಹ ಘಟನೆ ಇದು. ಹೊನ್ನಳ್ಳಿ ಪಟ್ಟಣದಲ್ಲಿ ನಡೆದಂತಹ ಘಟನೆ, ಇಬ್ಬರು ಸಾವನ್ನಪ್ಪಿದ್ದಾರೆ. ಹೊನ್ನಳ್ಳಿ ಪಟ್ಟಣಕ್ಕೆ ಹೊಂದಿಕೊಂಡಂತಹ ತುಂಗಭದ್ರಾ ನದಿಯಲ್ಲಿ ನಡೆದಂತಹ ಘಟನೆ ಇದು. Davanagere ಜಿಲ್ಲೆ ಹೊನ್ನಳ್ಳಿ ತಾಲೂಕಿನಲ್ಲಿ ನಡೆದಂತಹ ಘಟನೆ, ಇಬ್ಬರು ಮೃತ ದುರ್ದೈವಿಗಳು. ತಿಪ್ಪೇಶ್ ಹತ್ತೊಂಬತ್ತು ವರ್ಷ, ಮುಕ್ತಿಯಾರ್ ಇಪ್ಪತ್ತೈದು ವರ್ಷ, ನದಿಯಲ್ಲಿ ನೀರು ಪಾಲಾಗಿರುವಂತಹವರು ಇಬ್ಬರು ಮೃತ ದುರ್ದೈವಿಗಳಾಗಿದ್ದಾರೆ. ಮೃತರ ದೇಹಕ್ಕಾಗಿ ಸತತ ಎರಡು ಗಂಟೆಯಿಂದ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸತತ ಎರಡು ಗಂಟೆಯಿಂದ ಈಜು ತಜ್ಞರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಸ್, ಇದು ಹೊನ್ನಳ್ಳಿಯಲ್ಲಿ ನಡೆದಂತಹ ಘಟನೆ. ಇವತ್ತು ಬೆಳಗ್ಗೆ ತೆಪ್ಪದಲ್ಲಿ ಸುಮಾರು ನಾಲ್ಕು ಜನ ತೆಪ್ಪದಲ್ಲಿ ಹೋಗಿದ್ರು ತುಂಗಭದ್ರಾ ನದಿಯ ನದಿಯಲ್ಲಿ. ಆ ಸಂದರ್ಭದಲ್ಲಿ ತೆಪ್ಪ ಮುಗಿಚಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಮುಕ್ತಿಯಾರ್ ಇಪ್ಪತ್ತೈದು ವರ್ಷದ ಮುಕ್ತಿಯಾರ್ ಹಾಗೂ ತಿಪ್ಪೇಶ್ ಹತ್ತೊಂಬತ್ತು ವರ್ಷದ ತಿಪ್ಪೇಶ್ ಇಬ್ಬರು ಕೂಡ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಜೊತೆಗೆ ಜೊತೆಗಿದ್ದಂಥ ಇನ್ನ ಇಬ್ಬರು ಸಾಹಿಲ್ ಹಾಗೂ ಸಿದ್ದಪ್ಪ ಅಂತೇಳಿ ಅವರಿಬ್ಬರು ಕೂಡ ಈಜಾಡ್ಕೊಂಡು ದಡವನ್ನು ಸೇರಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನಾಲ್ಕು ಜನ ಬೆಳಗ್ಗೆ ನದಿಯಲ್ಲಿ ಈ ಒಂದು ತೆಪ್ಪವನ್ನು ತೆಗೆದುಕೊಂಡು ಹೋಗಿದ್ರು. ಅಲ್ಲಿರೋ ಜನ ಹೇಳ್ತಿರೋದಂತ ಏನಂದರೆ ಮೀನು ಹಿಡಿಲಿಕ್ಕೆ ಹೋಗಿದ್ರು ಅಂತ ಒಂದಷ್ಟು ಜನ, ಒಂದಷ್ಟು ಜನ ನದಿಯಲ್ಲಿ ಮರಳನ್ನು ತೆಗಿಲಿಕ್ಕೆ ಹೋಗಿದ್ರು ಅಂತ ಒಂದಷ್ಟು ಜನ ಅಲ್ಲಿ ಹೇಳ್ತಾ ಇದ್ದಾರೆ. ಆದರೆ ನಿಖರವಾದ ಕಾರಣವನ್ನು ಪೊಲೀಸ್ ಇಲಾಖೆ ಕೊಡಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ನಾಲ್ಕು ಜನ ತೆಪ್ಪದಲ್ಲಿ ನದಿಗೆ ಇಳಿದಿದ್ರು ಅಂತೇಳಿ, ನದಿಗೆ ಇಳಿಲಿಕ್ಕೆ ಅವಕಾಶ ಇತ್ತ ಅಂತೇಳಿ. ಒಂದು ವೇಳೆ ಮರಳು ತೆಗಿಲಿಕ್ಕೆ ನದಿಗಿಳಿದಿದ್ರೆ ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಆಗ್ತಾ ಹೋಗುತ್ತೆ. ಯಾಕಂದರೆ ಸಾಕಷ್ಟು ಭಾಗದಲ್ಲಿ ಹೊನ್ನಳ್ಳಿ, harihara ಭಾಗದ ನದಿಯಲ್ಲಿ ಈ ರೀತಿ ತೆಪ್ಪದಲ್ಲಿ ಹೋಗಿ ಮರಳನ್ನು ತೆಗೆದು ದಡಕ್ಕೆ ಸೇರಿಸ್ಕೊಂಡು ಅಲ್ಲಿಂದ ಮತ್ತೆ ಬೇರೆ ಕಡೆ ಮರಳನ್ನು ಶಿಫ್ಟ್ ಮಾಡುವಂತಹ ದಂಧೆ ಜೋರ ನಡೀತಾ ಇದೆ. ಆ ದಂಧೆಗೆ ಇವರು ಬಲಿಯಾದ್ರ ಅಥವಾ ನಿಜವಾಗಿ ಮೀನು ಹಿಡಿಯೋದಕ್ಕೆ ಹೋಗಿ ಇವರು ಬಲಿಯಾದ್ರ ಅನ್ನೋದನ್ನು ಇಲಾಖೆ ತನಿಖೆಯನ್ನು ನಡೆಸಬೇಕಾಗತ್ತೆ. ಇಬ್ಬರು ಈಗಾಗಲೇ ಹೇಳಿದ್ನಲ್ಲ, ಮುಕ್ತಿಯಾರ್ ಇಪ್ಪತ್ತೈದು ವರ್ಷ ಹಾಗೂ ತಿಪ್ಪೇಶ್ ಹತ್ತೊಂಬತ್ತು ವರ್ಷ, ಇಬ್ಬರು ಕೂಡ ನದಿಯಲ್ಲಿ ಮುಳುಗೋಗಿದ್ದಾರೆ. ಅವರ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಅಗ್ನಿಶಾಮಕ ಸಿಬ್ಬಂದಿ ಬೆಳಗ್ಗೆಯಿಂದ ಕೂಡ ಒಂದು ಪತ್ತೆಗಾಗಿ ಶೋಧ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ. ಆದರೆ ಇದುವರೆಗೂ ಕೂಡ ಮೃತದೇಹಗಳು ಸಿಕ್ಕಿಲ್ಲ. ಹಾಗಾಗಿ ಸಾದುದ್ ಖಾನ್, harihara ದ ಈಜು ತಜ್ಞ ಸಾದುದ್ ಖಾನ್ ಹಾಗೂ ಏಳು ಜನ ಈಜು ತಜ್ಞರು ಈಗಾಗಲೇ ಹೊನ್ನಳ್ಳಿ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಹೊನ್ನಳ್ಳಿ ಪಟ್ಟಣಕ್ಕೆ ಪಟ್ಟಣಕ್ಕೆ ಆಗಮಿಸಿ ಈ ಒಂದು ಮೃತದೇಹಗಳ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸ್ಥಳದಲ್ಲಿ ನೂರಾರು ಜನ ಜಮಾಯಿಸಿದ್ದಾರೆ. ಜಮಾಯಿಸಿ ಅಲ್ಲಿ ಒಂದು ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ಯಾವ ರೀತಿಯಾಗಿ ಕುಟುಂಬದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತ ಹೇಳಿ ಅಲ್ಲಿ ಒಂದಷ್ಟು ಜನ ಅವರ ಫ್ಯಾಮಿಲಿಯವರು ಹೆಣ್ಮಕ್ಳೆಲ್ಲ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ಅವರ ಮಕ್ಕಳಿರ್ಬೋದು, ಅವರ ಸಹೋದರ ಇರ್ಬೋದು, ಅವರ ಅಣ್ಣ ಇರ್ಬೋದು, ಸೊ ಯಾಕೆ ನೀರಿಗೆ ಇಳಿದಿದ್ರು ಏನೋ ಅದ್ರ ಬಗ್ಗೆ ಅವರಿಗೆ ಗಮನಕ್ಕಿಲ್ಲ ಬಹುಶಃ. ಹಾಗಾಗಿ ಇಬ್ಬರು ವಯಸ್ಸಿಗೆ ಬಂದಂಥ ಯುವಕರು ಇಬ್ಬರು ಕೂಡ ನೀರಲ್ಲಿ ಕೊಚ್ಕೊಂಡು ಹೋದ್ರಲ್ಲ ಅಂತೇಳಿ ಇಡೀ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು ದೃಶ್ಯಗಳು ನೋಡ್ತಾ ಇದ್ದೀರಿ. ಅವರ ತಾಯಿ, ಮೃತನರ ತಾಯಿ ಯಾವ ರೀತಿಯಾಗಿ ಎದೆನ ಒಡ್ಕೊಂಡು ಅಳ್ತಾ ಇದ್ದಾಳೆ ಅಂತೇಳಿ. ವಯಸ್ಸಿಗೆ ಬಂದಂಥ ಇಬ್ಬರು ವ್ಯಕ್ತಿಗಳು ಮುಕ್ತಿಯಾರ್ ಹಾಗೂ ತಿಪ್ಪೇಶ್ ಇಬ್ಬರು ಕೂಡ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿರುವಂಥದ್ದು. ಸಾಹಿಲ್ ಹಾಗೂ ಸಿದ್ದಪ್ಪ ಇಬ್ಬರು ಕೂಡ ಅವರು ಕೂಡ ಇವರ ಜೊತೆ ತೆಪ್ಪದಲ್ಲಿ ನದಿಗೆ ಹೋಗಿದ್ರು. ಆದರೆ ಅದೃಷ್ಟವಶಾತ್ ಅವರಿಬ್ಬರು ಕೂಡ ಈಜಾಡಿಕೊಂಡು ನದಿಯನ್ನು ನದಿಯ ದಡವನ್ನು ಸೇರಿದ್ದಾರೆ. ನದಿಯ ದಡವನ್ನು ಸೇರಿ ಅವರಿಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ದುರದೃಷ್ಟವಶಾತ್ ಇವರಿಬ್ಬರು ಕೂಡ ಮುಕ್ತಿಯಾರ್ ಹಾಗೂ ತಿಪ್ಪೇಶ್ ಇಬ್ಬರು ಕೂಡ ನದಿಯಲ್ಲಿ ನೀರಿನ ಪಾಲಾಗಿದ್ದಾರೆ. ಅವರ ಮೃತದೇಹಕ್ಕಾಗಿ ಹುಡುಕಾಟವನ್ನು ಸತತ ಎರಡು ಗಂಟೆಗಳಿಂದ ಹುಡುಕಾಟವನ್ನು ಮಾಡ್ತಿದ್ದಾರೆ. ಆದರೆ ಮೃತದೇಹಗಳು ಎಲ್ಲಿದ್ದಾವೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ತುಂಗಭದ್ರಾ ನದಿಯಲ್ಲಿ ನೀರಿನ ಪ್ರವಾಹ, ನೀರಿನ ಹರಿವು ಜೋರಾಗಿದೆ. ನೀರಿನ ಹರಿವು ಜೋರಾಗಿರೋ ಕಾರಣದಿಂದ ಮೃತದೇಹಗಳು ಎಲ್ಲಿ ತೆಪ್ಪ ಮುಗಿ ಮುಗಿಚಿತ್ತು ಅಲ್ಲೇ ಇರ್ಬೋದು ಅಥವಾ ಅಲ್ಲಿಂದ ಮುಂದಕ್ಕೆ ಕೂಡ ಪಾಸ್ ಆಗಿರ್ಬೋದು. ಹಾಗಾಗಿ ಈಗ harihara ದ ಸಾದುದ್ ಖಾನ್ ಮತ್ತು ಏಳು ಜನರ ಈಜು ತಜ್ಞರ ತಂಡ ಈಗಾಗಲೇ ಹೊನ್ನಳಿಗೆ ಆಗಮಿಸಿದೆ. ಹೊನ್ನಳಿಗೆ ಆಗಮಿಸಿ ಸತತ ಎರಡು ಗಂಟೆಗಳಿಂದ ಒಂದು ಮೃತದೇಹದ ಹುಡುಕಾಟವನ್ನು ಮಾಡ್ತಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಕೆ ಪಿ ಟಿ ಸಿ ಎಲ್ಲರೂ ಎಲ್ಲರೂ ಕೂಡ ಸ್ಥಳದಲ್ಲಿ ಮೊಕ್ಕಾಮನ್ನು ಹೂಡಿದ್ದಾರೆ. ಮೊಕ್ಕಾಮನ್ನು ಹೂಡಿ ಇಬ್ಬರು ಯುವಕರ ಮೃತದೇಹಕ್ಕೆ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಒನ್ Kannada newsಗೆ ಪ್ರಾಥಮಿಕವಾಗಿ ಬಂದಂಥ ಮಾಹಿತಿ ಪ್ರಕಾರ ಮರಳುಗಾರಿಕೆ ಮರಳುಗಾರಿಕೆ ನಡೀತಾ ಇತ್ತು ಅಲ್ಲಿ ಅಂತೇಳಿ. Not sure ನಾವು ಇದನ್ನು ಅದನ್ನು ಖಂಡಿತವಾಗಿ ಇದು ಮರಳುಗಾರಿಕೆಗೆ ಹೋಗಿನೇ ಅಪಘಾತ ಆಗಿರುವಂಥದ್ದಲ್ಲ ಅದು. ಸೊ ಅಲ್ಲಿಯ ಜನ ಒಂದು ಕಡೆ ಮರಳನ್ನು ತೆಗಿತಾ ಇದ್ದಾರೆ. ಏನು ತುಂಗಭದ್ರಾ ನದಿಯ ನದಿ ಇದೆ, ನದಿಯ ತಟದಲ್ಲಿ ಸಾಕಷ್ಟು ಕಡೆ ಈ ರೀತಿ ತೆಪ್ಪದಲ್ಲಿ ಹೋಗ್ಬಿಟ್ಟು ಮರಳನ್ನು ತೆಗೆದು ಅದನ್ನು ದಡಕ್ಕೆ ತಂದಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಗಂಭೀರವಾದ ಆರೋಪ ತುಂಬ ದಿನಗಳಿಂದ ಕೇಳಿ ಬರ್ತಾ ಇದೆ. ಇವತ್ತು ಕೂಡ ಏನೊಂದು ಘಟನೆ ಆಗಿದೆ, ಘಟನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥ ಅಂಥದ್ದೇನೆ. ಮರಳು ತೆಗಿಲಿಕ್ಕೆ ಹೋಗಿ ಈ ರೀತಿ ಆಗಿದೆ ಅಂತೇಳಿ ಅಲ್ಲಿ ಒಂದಷ್ಟು ಜನ ಅವ್ರ ಫ್ಯಾಮಿಲಿಯವರು ಮತ್ತು ಬೇರೆಯವರೆಲ್ಲ ಇಲ್ಲ ಮೀನು ಹಿಡಿಲಿಕ್ಕೋಸ್ಕರ ನದಿಗೆ ಇಳಿದಿದ್ರು. ಹಾಗಾಗಿ ಮೀನು ಹಿಡಿಯುವಂಥ ಸಂದರ್ಭದಲ್ಲಿ ಆಯಾ ತಪ್ಪಿ ತೆಪ್ಪ ಮುಗಿಚಿ ಬಿದ್ದಿದೆ. ಮುಗಿಸಿ ಬಿದ್ದಿರೋ ಕಾರಣದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ, ಇನ್ನು ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅಂತೇಳಿ ಈಜು ತಜ್ಞರಿಗಾಗಲೇ ಅಲ್ಲಿ ಮೃತದೇಹವನ್ನು ಹುಡುಕಾಟವನ್ನು ನಡೆಸಿದ್ದಾರೆ. ಪೊಲೀಸರು ಕೂಡ ಅಲ್ಲೇ ಇದ್ದಾರೆ. ಸೊ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡೋಣ ಇದು ಇಬ್ಬರ ಮೃತದೇಹ ಯಾವಾಗ ಸಿಗುತ್ತೆ, ಏನು ಯಾವ ಕಾರಣಕ್ಕೋಸ್ಕರ ಈ ಒಂದು ತೆಪ್ಪ ಮುಗಿಚಿ ಬಿತ್ತು ಎಲ್ಲದನ್ನೂ ಕೂಡ ಪೊಲೀಸ್ ಇಲಾಖೆಯ ತನಿಖೆಯಲ್ಲಿ ಹೊರಬರಬೇಕಾಗುತ್ತೆ. ನಂತರ ನಾವು ಮತ್ತೆ ಇದನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಇದು ತೆಪ್ಪ ಮುಗಿಚಿದಂಥ ಸ್ಟೋರಿ ಆಗಿತ್ತು. ಮತ್ತೊಂದು ಸ್ಟೋರಿ ಜೊತೆಗೆ ಬರ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.